ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ರಿಗೂ ನಮ್ಮ ನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಏನೆಲ್ಲ ಕನ್ನಡ ವ್ಯಾಕರಣ ಮತ್ತೆ ಭೋಧನಾಶಾಸ್ತ್ರದ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗ್ತಿದೀವೋ, ಇದರಲ್ಲೂ ಅಷ್ಟೇ ನಾವು ಕೆಲವೊಂದಿಷ್ಟು ಪ್ರಮುಖ ವ್ಯಾಕರಣದ ಪ್ರಶ್ನೆಗಳು ಮತ್ತೆ ಭೋಧನಾಶಾಸ್ತ್ರದ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ. ಏನಕ್ಕೆ ಪದೇ ಪದೇ ವ್ಯಾಕರಣದ ಪ್ರಶ್ನೆಗಳನ್ನು ತರ್ತಾ ಇದೀವಿ ಅಂತಂದ್ರೆ, ನಿಮಗೆ ಪರೀಕ್ಷೆಯಲ್ಲಿ ಆ ಪದವನ್ನ ನೋಡಿದ ತಕ್ಷಣ ನೀವು ಆನ್ಸರ್ ಆಗ್ತಾ ಹೋಗ್ಬೇಕು. ಯಾವಾಗ್ಲೂ ನಾವ್ ಹೇಳ್ತೀವಲ್ಲ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ಸ್ ಪರ್ಫೆಕ್ಟ್ ಅಂತ. ಸೊ ಅಂದ್ರೆ ನಾವು ಹೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಏನಾಗ್ತಾ ಹೋಗುತ್ತೆ, ಅದು ನಮಗೆ ಹೆಚ್ಚಿನದಾಗಿ ಆನ್ಸರ್ನ ಅತಿ ಬೇಗವಾಗಿ ಹಾಕ್ತಾ ಹೋಗ್ತೀವಿ. ಬೇಕಾದ್ರೆ ನೀವು ಯಾರಾದ್ರೂ ಈ ಹಿಂದಿನಿಂದ ನಾವು ತರಗತಿಗಳನ್ನ ಗಮನಿಸ್ತಾ ತುಂಬಾ ಬೇಗ ಬೇಗ ಕಮೆಂಟ್ ಮಾಡ್ತೀರಾ. ರೀಸನ್ ಒಂದೇ, ನಾವು ದಿನನಿತ್ಯ ತರಗತಿಗಳನ್ನ ಮಾಡ್ತಾ ಇರೋದ್ರಿಂದ ಅವು ಎಂಥ ಪದಗಳು, ಯಾವ ಪದಗಳಿಗೆ ಏನ್ ಆನ್ಸರ್ ಬರುತ್ತೆ, ಏನ್ ಟ್ರಿಕ್ಸ್, ಏನ್ ಐಡಿಯಾ ಅಂತ ನಿಮ್ಗೆಲ್ಲ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಎಸ್, ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಅಡವಿ ಪದದ ಸಂಸ್ಕೃತ ರೂಪವಿದು ಅಂತ ಇದೆ. ಕಾಡು, ಅಟವಿ, ಅಡವಿ, ಅರಣ್ಯ ಅಂತ ಇದೆ. ಯಾವ್ದಾಗ್ತಾ ಹೋಗುತ್ತೆ? ಅಡವಿ ಪದದ ಸಂಸ್ಕೃತ ರೂಪ. ಸಂಸ್ಕೃತ ರೂಪ ಅಂತ ಯಾಕೆ ತರ್ತಿದೀವಿ? ತತ್ಸಮ ಅಂತ ತರ್ಬೋದಿತ್ತಲ್ವಾ? ಅಂದ್ರೆ ನೋಡಿ, ಎರಡೂ ಒಂದೇ, ನಿಮ್ಗೆ ಇದು ಅರ್ಥ ಆಗ್ತಾ ಹೋಗ್ಬೇಕು. ತತ್ಸಮ ರೂಪ ಅಂತಾದ್ರೂ ಕೇಳಿ, ಸಂಸ್ಕೃತ ರೂಪ ಅಂತಾದ್ರೂ ಕೇಳಿ, ಎರಡೂ ಒಂದೇ. ತತ್ಸಮ ಅಂತಂದ್ರೆ ಅದಕ್ಕೆ ಸಮನಾದದ್ದು, ಸಂಸ್ಕೃತಕ್ಕೆ ಸಮನಾದದ್ದಕ್ಕೆ ನಾವು ತತ್ಸಮ ಅಂತ ಕರಿತೀವಿ. ಸಂಸ್ಕೃತ ಅಂತಂದ್ರೂ ಒಂದೇ ಆಗ್ತಾ ಹೋಗುತ್ತೆ. ಎಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಯಾವ್ದಾಗ್ತಾ ಹೋಗುತ್ತೆ? ಎಸ್, ವೆರಿ ಗುಡ್. ಅಟವಿ ಪದದ ಸಂಸ್ಕೃತ ರೂಪ, ಅಡವಿ ಪದದ ಸಂಸ್ಕೃತ ರೂಪ ಅಟವಿ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅವನು ಊಟ ಮಾಡನು ಈ ವಾಕ್ಯದಲ್ಲಿರುವ ಕ್ರಿಯಾಪದವಿದು ಅಂತ ಇದೆ. ಊಟ, ಅವನು, ಮಾಡಿಯಾನು, ಮಾಡನು ಎನ್ನುವಂಥದ್ದು. ಏನಾಗ್ತಾ ಹೋಗುತ್ತೆ? ಅವನು ಊಟ ಮಾಡನು, ಮಾಡ ಕ್ರಿಯಾಪದ ಅಂತಂದ್ರೆ ಅಲ್ಲಿ ಕ್ರಿಯೆ ನಡೀತಾ ಇರಬೇಕು. ಅವನು ಊಟ ಅಂತ ಅಷ್ಟೇ ಇದ್ದಿದ್ರೆ ಆ ವಾಕ್ಯ, ಸೊ ಅದು ಯಾವುದೇ ರೀತಿಯ ಅರ್ಥಗರ್ಭಿತ ಆಗೋದಿಲ್ಲ. ಸೊ ಕರ್ತೃ ಕ್ರಿಯಾ ಕರ್ಮ, ಒಂದು ವಾಕ್ಯ ಅಂದ್ಮೇಲೆ ಅದಕ್ಕೆ ಕರ್ತೃ ಇರಬೇಕು, ಕ್ರಿಯೆನೂ ಇರಬೇಕು, ಅಲ್ಲಿ ಕರ್ಮನೂ ಇರಬೇಕು. ಸೊ ಇಲ್ಲಿ ಕ್ರಿಯಾಪದ ಯಾವ್ದಾಗ್ತಾ ಹೋಗುತ್ತೆ? ಮಾಡನು ಎನ್ನುವಂಥದ್ದು ಆಗ್ತಾ ಹೋಗುತ್ತೆ. ಆಪ್ಷನ್ ಇ ಅಲ್ಲಿದೆ, ಮಾಡಿಯಾನು ಅಲ್ಲ, ಆಪ್ಷನ್ ಡಿ ಅಲ್ಲಿದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅರ್ಜಿ ಎನ್ನುವ ಪದವು ಈ ಭಾಷೆಯಿಂದ ಬಂದಿದೆ ಅಂತ ಇದೆ. ನೋಡಿ, ಕೆಲವೊಂದಿಷ್ಟು ಪದಗಳನ್ನು ನೀವು ನೆನಪಿಡ್ಲೇಬೇಕು. ಸೊ ಕನ್ನಡದ ವ್ಯಾಕರಣದಲ್ಲಿ ಎಲ್ಲಾನು ನಾವು ಟ್ರಿಕ್ಸ್ ಆಗಿ ತಿಳ್ಕೊಬಹುದು, ಆದ್ರೆ ಇದನ್ನ ನೀವು ನೆನ್ಪಿಟ್ಕೊಳ್ತಾ ಹೋಗ್ಬೇಕು. ಕೆಲವೊಂದನ್ನು ನೀವು ಟ್ರಿಕ್ಸ್ ಆಗಿ ನೆನ್ಪಿಟ್ಕೋಬಹುದು, ಬಟ್ ಆದ್ರೆ ಕೆಲವೊಂದನ್ನು ನೀವು ನೆನ್ಪಿಡ್ಲೇಬೇಕಾಗತ್ತೆ. ಅರ್ಜಿ ಎನ್ನುವಂತ ಪದವು ನಮಗೆ ಅರಬ್ಬಿ ಭಾಷೆಯಿಂದ ಬಂದಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಶ್ರೀಕಾಂತನು ವಿದೇಶಕ್ಕೆ ಹೋದನೆಂದು ಹರೀಶ ನನಗೆ ಹೇಳಿದನು, ಅವನಿಗೆ ಮದುವೆ ನಿಶ್ಚಯವಾಯಿತೆಂದು ಅವನ ತಂದೆಯಿಂದ ಗೊತ್ತಾಯಿತು. ಇದು ಎಂತಹ ವಾಕ್ಯ ಅಂತ ಹೇಳಿದ್ದಾರೆ.
ನೋಡಿ, ಇಲ್ಲಿ ಸರಿಯಾಗಿ ವಾಕ್ಯವನ್ನ ಗಮನಿಸಿ. ವಾಕ್ಯದಲ್ಲಿ ಯಾವುದೇ ರೀತಿಯ ಒಂದೇ ವಾಕ್ಯ ಇಲ್ಲ. ಇಲ್ಲಿ ಶ್ರೀಕಾಂತನು ವಿದೇಶಕ್ಕೆ ಹೋದನು ಇಷ್ಟೇ ಇದ್ದಿದ್ರೆ ಅದು ಸಾಮಾನ್ಯ ವಾಕ್ಯ ಆಗ್ತಿತ್ತು. ಓದನೆಂದು ಹರೀಶ ನನಗೆ ಹೇಳಿದನು, ಅದು ಇದೇನಾಯ್ತು? ಮಿಶ್ರ ವಾಕ್ಯ ಆಗ್ತಾ ಹೋಯ್ತು. ಆದ್ರೆ ಇಲ್ಲೆಲ್ಲಾದ್ರೂ ಸಂಬಂಧ ಕಾರ್ತಕ ಇತ್ತು ಆದರೆ ಅಂತ ಏನಾದ್ರೂ ಇದ್ದಿದ್ರೆ ಅದು ಸಂಯುಕ್ತ ವಾಕ್ಯ ಆಗ್ತಾ ಇತ್ತು. ಆದ್ರೆ ಇಲ್ಲಿ ಯಾವುದು ಆ ರೀತಿಯ ಸಂಬಂಧ ಕಾರ್ತಕವೇ ಅಂದಾಗ ಅದೇನಾಗ್ತಾ ಹೋಗುತ್ತೆ? ಸಾಮಾನ್ಯ ವಾಕ್ಯ, ಸಂಯುಕ್ತ ವಾಕ್ಯ, ಮಿಶ್ರ ವಾಕ್ಯ, ವಿದ್ಯಾರ್ಥಕ ವಾಕ್ಯ ಅಂತ ಇದೆ. ಎಂತ ವಾಕ್ಯ ಆಗುತ್ತೆ? ಮಿಶ್ರ ವಾಕ್ಯ ಆಗ್ತಾ ಹೋಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ದ್ವಂದ್ವ ಸಮಾಸದ ಉದಾಹರಣೆಯಾಗಿ ತಾಯಿ ತಂದೆಯನ್ನ ತೆಗೆದುಕೊಂಡರೆ ಇದರ ವೈಶಿಷ್ಟ್ಯವೇನು ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಸ್ವಲ್ಪ ಡಿಫ್ರೆಂಟ್ ಇದೆ. ಸೊ ಅಲ್ಲಿ ಒಂದು ಉದಾಹರಣೆಯನ್ನ ಕೊಟ್ಟು ಹೇಳ್ತಾ ಇದ್ದಾರೆ ಅಷ್ಟೇ. ದ್ವಂದ್ವ ಸಮಾಸದಲ್ಲಿ ತಾಯಿ ತಂದೆ ಅಂತ ಇದ್ರೆ ಯಾವ್ದಾದ್ರು ಎರಡು ಅಥವಾ ಮೂರು ಪದಗಳನ್ನು ತಗೊಂಡ್ರೆ ಎರಡಕ್ಕೂ ಅರ್ಥ, ಎರಡಕ್ಕೂ ಪ್ರಧಾನವಾದ ಪ್ರಾಮುಖ್ಯತೆಯನ್ನ ಕೊಡ್ತೀವ, ಇಲ್ಲ ಪ್ರಧಾನವಾದ ಪ್ರಾಮುಖ್ಯತೆಯನ್ನ ಕೊಡೋದಿಲ್ವಾ ಎನ್ನುವಂಥದ್ದನ್ನ ಅಲ್ಲಿ ಕೇಳ್ತಾ ಇರುವಂತದ್ದಷ್ಟೇ. ಇದರ ವೈಶಿಷ್ಟ್ಯವೇನು ಅಂತ. ಎರಡೂ ಪದಗಳು ಪ್ರಧಾನವಾಗಿವೆ, ಒಂದು ಪದವು ಇನ್ನೊಂದಕ್ಕೆ ವಿಶೇಷಣವಾಗಿದೆ, ಎರಡೂ ಪದಗಳು ಸೇರಿ ಬೇರೊಂದು ಅರ್ಥವನ್ನ ಕೊಡುತ್ತೆ, ಪೂರ್ವ ಪದವು ಸಂಖ್ಯೆಯನ್ನ ಸೂಚಿಸುತ್ತೆ ಅಂತ ಇದೆ. ನೋಡಿ, ದ್ವಂದ್ವ ಸಮಾಸದಲ್ಲಿ ಎಷ್ಟು ಪದಗಳಿರ್ತವೋ ಅಷ್ಟೂ ಪದಗಳು ಪ್ರಧಾನ ಅರ್ಥವನ್ನು ಕೊಡ್ತಾ ಹೋಗ್ತವೆ. ಸೊ ಅದರಿಂದ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಇನ್ನ ಎರಡು ಪದಗಳು ಸೇರಿ ಬೇರೊಂದು ಪದಕ್ಕೆ ಅರ್ಥವನ್ನು ಕೊಡ್ತಾ ಇದ್ರೆ ನಾವು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ, ಅದಲ್ವಾ? ಸೊ ಈ ರೀತಿಯಾಗಿ ಎರಡೂ ಪದಗಳು ಪ್ರಧಾನವಾಗಿರೋದನ್ನ ನಾವು ದ್ವಂದ್ವ ಸಮಾಸ ಅಂತ ಹೇಳ್ತೀವಿ. ಈಗಾಗಲೇ ನಾವು ಸಮಾಸಗಳ ತರಗತಿಯಲ್ಲಿ ಇದನ್ನ ಹೇಳಿದ್ದೀವಿ ಯಾವ ರೀತಿಯಾಗಿ ಆಗುತ್ತೆ ಅಂತ. ಎಸ್, ಈ ಪ್ರಶ್ನೆ ಇದು ಸಹ ನಿನ್ನೆ ರೀತಿಯ ಪ್ರಶ್ನೆ, ಆದ್ರೆ ಸ್ವಲ್ಪ ಬದಲಾವಣೆ ಪ್ರಶ್ನೆ. ಗುರು ಮೂರಿರೆ ಮಗಣ, ಲಘು ಮೂರಿರೆ ನಗಣ, ಬಗಣ, ಯಗಣ, ಜಗಣ ಅಂತ ಇದೆ. ನೋಡಿ, ಹೆಚ್ಚಿನ ಸಮಯ ವ್ಯರ್ಥ ಮಾಡೋದು ಬೇಡ. ಗುರು ಮೂರಿದ್ರೆ ಮಗಣ ಅಂತ ಬರ್ತೀವಿ, ಲಘು ಮೂರಿದ್ರೆ ನಗಣ ಅಂತ ಕರೀತಾ ಹೋಗ್ತೀವಿ. ಎಸ್, ಮುಂದಿನ ಒಂದು ವಿಡಿಯೋಗಳಲ್ಲಿ ಎಕ್ಸಾಂಪಲ್ಸ್ ತರ್ತಾ ಹೋಗ್ತೀನಿ, ಆಗ ನಿಮ್ಗೆ ಅದನ್ನ ಬಿಡಿಸೋಕೆ ತುಂಬಾ ಈಸಿ ಆಗ್ತಾ ಹೋಗುತ್ತೆ. ಏನಕ್ಕೆ ಅಂದ್ರೆ ಒಂದ್ಸಲ TETಲಿ ಒಂದು ಪದವನ್ನ ಕೇಳಿದ್ದಾರೆ. ಎಸ್, ಮುಂದಿನ ಪ್ರಶ್ನೆ, ಚಂದ್ರೋದಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಹೇಳಿದರೆ ಲೋಪಸಂಧಿ, ಗುಣಸಂಧಿ, ಆದೇಶ ಸಂಧಿ, ವೃದ್ಧಿ ಸಂಧಿಯಾಗಿದೆ. ಯಾವ ಸಂಧಿಯಾಗಿದೆ ಚಂದ್ರೋದಯ ಪದ? ಚಂದ್ರೋದಯ ಪದವನ್ನು ಬಿಡಿಸಿಕೊಂಡು ಬಂದಾಗ ಏನಾಗುತ್ತೆ? ಚಂದ್ರ ಪ್ಲಸ್ ಉದಯ, ದ್ರಾವನ್ನ ಬಿಡಿಸ್ಕೊಂಡಾಗ ನಮ್ಗೆ ಏನ್ ಬರುತ್ತೆ? ಸಂಯುಕ್ತ ಅಕ್ಷರದಲ್ಲಿ ಹೇ ಆ ಬರುತ್ತೆ. ಸೊ ಉದಯಕ್ಕೆ ಉ ಬರುತ್ತೆ. ಆ ಪ್ಲಸ್ ಉ ಏನಾಗ್ತಾ ಇದೆ? ಚಂದ್ರೋದಯ, ಓ ಆಗ್ತಾ ಇದೆ. ಸೊ ಓ ಆಗ್ತಾ ಇದೆ ಅಂದ್ರೆ ಇದು ಎಂತ ಸಂಧಿ ಆಗುತ್ತೆ? ನೋಡಿ, ಒಂದೇ ಜಾತಿಯ ಅಕ್ಷರಗಳಿಲ್ಲ, ಬೇರೆ ಬೇರೆ ಜಾತಿಯ ಅಕ್ಷರಗಳಿದಾವೆ ಅಂತಂದ್ರೆ ನಾನು ಹೇಳಿದ್ದೆ ಗುಣಸಂಧಿ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅಮೃತ ವರ್ಷಿಣಿ ಯಾವ ಛಂದಸ್ಸಿನ ಪ್ರಭೇದಕ್ಕೆ ಸೇರಿದ್ದಾಗಿದೆ? ಕಂದಪದ್ಯ, ವೃತ್ತ, ರಗಳೆ, ಷಟ್ಪದಿ ಎನ್ನುವಂಥದ್ದು. ಯಾವುದಕ್ಕೆ ಸೇರಿದೆ ಅಮೃತವರ್ಷಿಣಿ ಎನ್ನುವಂಥದ್ದು? ಅಮೃತವರ್ಷಿಣಿ ಎನ್ನುವಂಥದ್ದು ವೃತ್ತದ ಛಂದಸ್ಸಿನ ಪ್ರಭೇದಕ್ಕೆ ಸೇರಿದೆ. ನಮಗೆ ಛಂದಸ್ಸಿನಲ್ಲಿ ವೃತ್ತಗಳು ಎನ್ನುವಂಥದ್ದು ಒಂದು ವಿಧ ಬರ್ತಾ ಹೋಗುತ್ತೆ. ಆ ವೃತ್ತದಲ್ಲಿ ಅಮೃತವರ್ಷಿಣಿ ಎನ್ನುವಂಥದ್ದು ನಮಗೆ ಕಾಣಿಸುತ್ತೆ. ಆ ಒಂದು ಭಾಗದಲ್ಲಿ ಅಮೃತವರ್ಷಿಣಿ ಎಂಬುವಂತ ಛಂದಸ್ಸಿನ ಪ್ರಭೇದ ಕಾಣಿಸ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ, ವೃತ್ತ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ.
ಎಸ್, ಇನ್ನು ಮುಂದಿನ ಪ್ರಶ್ನೆಯ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಶೇಷಣ ಅಲ್ಲ ಅಂತ ಇಲ್ಲಿ ಕೊಟ್ಟಿದೆ. ಅಂದ್ರೆ ವಿಶೇಷಣವಲ್ಲ ಅಂತ ಕೊಡಬೇಕಿತ್ತು. ಎಸ್, ವಿಶೇಷಣ ಅಲ್ಲ ಅಂತಂದ್ರೂ ಅದೇ ಬರುತ್ತೆ ಇದು ಅರ್ಥ. ವಿಶೇಷಣ ಅಲ್ಲ ಎನ್ನುವಂಥದ್ದು ಯಾವುದು? ಹೆಬ್ಬಂಡೆ, ಕಾಳೊರಗ, ಕರಿನೆರಳು, ಚಾಮರ ಅಂತ. ನೋಡಿ, ವಿಶೇಷಣ ಒಂದು ಪದವನ್ನ, ಒಂದು ವಾಕ್ಯವನ್ನ ವಿಶೇಷ ಅರ್ಥವನ್ನ ಕೊಡುವಂಥದ್ದು. ಅವರು ಫಾರ್ ಎಕ್ಸಾಂಪಲ್, ಅವಳು ನಗುತ್ತಿದ್ದಳು ಅಂತಂದ್ರೆ ಅದೊಂದು ವಾಕ್ಯ. ಅವಳು ತುಂಬಾ ಚೆನ್ನಾಗಿ ನಗುತ್ತಿದ್ದಳು ಅಂತಂದ್ರೆ ಅದನ್ನ ವಿಶೇಷತೆಯಿಂದ ಹೇಳುವಂಥದ್ದನ್ನ ನಾವು ವಿಶೇಷಣ ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ನೋಡಿ, ಹೆಬ್ಬಂಡೆ ಅಂತ ಇದೆ, ಬಂಡೆ ಅಂತ ಹೇಳ್ಬೋದಿತ್ತು, ಇರಿದಾದ ಬಂಡೆ ಇದೆ, ಅದನ್ನ ಹೆಬ್ಬಂಡೆ ಅಂತ ಕರಿತಿದ್ದಾರೆ. ಕಾಳುರಗ, ಉರಗ, ಹಾವು ಅಂತ ಅಷ್ಟೇ ಹೇಳ್ಬೋದಾಗಿತ್ತು, ತುಂಬಾ ದೊಡ್ಡದಾಗಿದೆ, ಕಾಳ ಉರಗ ಅಂತ ಹೇಳ್ತಿದ್ದಾರೆ. ನೆರಳನ್ನ ಕರಿ ನೆರಳು ಅಂತ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ಚಾಮರ ಎನ್ನುವಂಥದ್ದಕ್ಕೆ ಯಾವುದೇ ವಿಶೇಷಣ ಇಲ್ಲ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಂದು ವಿಭಕ್ತಿಯ ಜಾಗದಲ್ಲಿ ಮತ್ತೊಂದು ವಿಭಕ್ತಿ ಬಳಕೆಯಾದರೆ ಹೀಗೆನ್ನುತ್ತಾರೆ ಅಂತ ಇದೆ. ಅರ್ಥ ಬದಲಾವಣೆ ಆಗುತ್ತಾ, ಪದ ಬದಲಾವಣೆ ಆಗುತ್ತಾ, ವಿಭಕ್ತಿ ಪಲ್ಲಟ ಅಂತೀವ, ಕಾರಕ ಅಂತ ಕರಿತೀವ ಅಂತ ಇದೆ. ಏನಾಗ್ತಾ ಹೋಗುತ್ತೆ? ಒಂದು ವಿಭಕ್ತಿಯ ಜಾಗದಲ್ಲಿ ಮತ್ತೊಂದು ವಿಭಕ್ತಿ ಬಳಕೆಯಾದ್ರೆ ಅದನ್ನು ನಾವು ಸ್ಥಾನ ಪಲ್ಲಟ, ವಿಭಕ್ತಿಯ ಸ್ಥಾನ ಪಲ್ಲಟ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವಿಶ್ವಾಮಿತ್ರಂಗೆ ಎಂಬಲ್ಲಿ ವಿಭಕ್ತಿಯ ಪ್ರತ್ಯಯ. ನೋಡಿ, ಇದು ಸಂಸ್ಕೃತ ಪದ ಆಗಿದೆ. ಏನಕ್ಕೆ? ಕನ್ನಡದಲ್ಲಾಗಿದ್ರೆ ವಿಶ್ವಾಮಿತ್ರನಿಗೆ ಎನ್ನುವಂಥ ಪದ ಬರ್ತಾ ಇತ್ತು. ಆದ್ರೆ ನಮಗೆ ಇದು ಸಂಸ್ಕೃತದಲ್ಲಿ ಏನ್ ಬರ್ತಾ ಇದೆ? ವಿಶ್ವಾಮಿತ್ರಂಗೆ ಅಂತ ಬರ್ತಾ ಇದೆ. ಇಂಗೆ ಅಂತ ಬರುವಂತದ್ದು ಯಾವ್ದ್ರಲ್ಲಿ ಬರ್ತಾ ಹೋಗುತ್ತೆ ಸಂಸ್ಕೃತದಲ್ಲಿ? ಕನ್ನಡದಲ್ಲಿ ನಿಮ್ಗೆ ಗೊತ್ತಾದ್ರೆ ಸಾಕು. ವಿಶ್ವಾಮಿತ್ರನಿಗೆ, ಗೆ ಎನ್ನುವಂಥದ್ದು ಯಾವ್ದಕ್ಕೆ ಬರ್ತಾ ಹೋಗುತ್ತೆ? ಗೆ, ಕೆ ಎನ್ನುವಂಥದ್ದೆಲ್ಲ ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು ಬರುತ್ತೆ. ಅದೇ ರೀತಿಯಾಗಿ ಸಂಸ್ಕೃತದಲ್ಲೂ ಅದೇ ಚತುರ್ಥಿ ಪ್ರತ್ಯಯನೇ ಬರ್ತಾ ಹೋಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇದು ಎಣ್ಸಂದಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಗುಪ್ತಾಚಾರ, ಗತ್ಯಂತರ, ಮಹರ್ಷಿ, ಮನಃಶುದ್ಧಿ ಎನ್ನುವಂಥದ್ದು ಎಂಡ್ ಸಂಧಿ ಅಂತ ಕೇಳಿದರೆ. ಈಗ ಗುಪ್ತಾಚಾರ ಅಂತಂದ್ರೆ ಗುಪ್ತ ಪ್ಲಸ್ ಆಚಾರ ಆಗುತ್ತೆ. ಸೊ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗುತ್ತೆ. ಸೊ ಇದು ಸಹ ಆಗೋದಿಲ್ಲ. ಗತ್ಯಂತರ ಎನ್ನುವಂಥದ್ದು, ಎಸ್, ಇದು ಗತ್ಯಂತರ ಎನ್ನುವಂಥದ್ದು ಎಂಡ್ ಸಂಧಿಗೆ ಉದಾಹರಣೆ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತ. ಎಸ್, ಯಾರೆಲ್ಲ ಆಪ್ಷನ್ ಬಿ ಅಂತ ಹೇಳ್ತಾ ಇರೋ ಸರಿ ಉತ್ತರ. ಡಿ ಅಲ್ಲ, ಡಿ ಇದು ಶುತ್ವ ಸಂಧಿಗೆ ಉದಾಹರಣೆ ಆಗ್ತಾ ಹೋಗುತ್ತೆ. ಮನಃಶುದ್ಧಿ ಎನ್ನುವಂಥದ್ದು ಶುತ್ವ ಸಂಧಿಗೆ ಉದಾಹರಣೆ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ತುದಿಗಾಲು ಈ ಪದವು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿದರೆ ದ್ವಿಗು ಸಮಾಸ, ಅಂಶಿ ಸಮಾಸ, ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ. ನಮ್ಮ ದೇಹದ ಯಾವ್ದಾದ್ರೂ ಒಂದು ಅಂಗ ಬಂದ್ರೆ ಅದನ್ನ ಏನಂತ ಕರಿತೀವಿ ನಾವು? ಅದನ್ನ ಅಂಶಿ ಸಮಾಸ ಅಂತ ಕರಿತೀವಿ ಅಂತ ನಾನು ಈಗಾಗಲೇ ಹೇಳಿದೆ. ತುದಿ, ಕಾಲಿನ ಒಂದು ಭಾಗ, ಒಂದು ಅಂಶ ತುದಿ ಆಗಿರೋದ್ರಿಂದ ತುದಿಗಾಲು ಎನ್ನುವಂಥದ್ದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗಿರುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಕಾಲಿನ ತುದಿ, ಅದನ್ನ ಬಿಡಿಸ್ಕೊಂಡು ಬರ್ಬೇಕಾದ್ರೂ ಉಲ್ಟಾ ಬರುತ್ತೆ. ಎಸ್, ಮುಂದಿನ ಪ್ರಶ್ನೆ, ತೊಡುವುದರ ಭಾವನಾಮವಿದು ಅಂತ ಇದೆ. ತೊಡೆ, ತಾಟು, ತೊಡುಗೆ, ತೋಟ ಎನ್ನುವಂಥದ್ದು. ತೊಡುವುದರ ಭಾವನಾಮ ಯಾವ್ದಾಗಿರುತ್ತೆ? ಎಸ್, ನಮಸ್ತೆ ಸರ್, ಇಂಗ್ಲಿಷ್ ಕ್ಲಾಸ್ ಮಾಡಿ ಮಾಡೋಣ.
ತೊಡುವುದರ ಭಾವನಾಮ ತೊಡೆ, ತಾಟು, ತೊಡುಗೆ, ತೋಟ. ತೊಡುವುದರ ಭಾವ ತೊಡುಗೆ ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಇದು ಕರ್ಮಧಾರೆಯ ಸಮಾಸ ಅಂತ ಇದೆ. ನೋಡಿ, ಸಮಾಸಗಳಲ್ಲಿ ನಾವು ತುಂಬಾ ಕನ್ಫ್ಯೂಷನ್ ಆಗುವಂತದ್ದು ನಾನು ಈಗಾಗಲೇ ಹೇಳಿದೆ. ಒಂದು ಕರ್ಮಧಾರೆಯ ಸಮಾಸ, ಮತ್ತೊಂದು ತತ್ಪುರುಷ ಸಮಾಸ. ಒಂದು ಪೂರ್ವ ಪದದ ಮುಖ್ಯವಾಗಿದ್ರೆ ಇನ್ನೊಂದು ಉತ್ತರ ಪದದ ತುಂಬಾ ಮುಖ್ಯ ಆಗಿರುತ್ತೆ. ಇಲ್ಲಿ ನೋಡಿ, ಎಮ್ಮಾವು ಅಂತ ಕೊಡ್ತಿದ್ದಾರೆ, ಕೆಳದುಟಿ, ಡೊಂಕುಗಾಲು, ಮುಕ್ಕಣ್ಣ ಅಂತ ಕರಿತಿದೆ. ಇರಿದಾದ ಮಾವು ಎಮ್ಮಾವು ಅಂತ ಇದು ಕರ್ಮಧಾರೆಯ ಸಮಾಸಕ್ಕೆ. ಎಸ್, ಏನ್ ಹೇಳ್ತಿದ್ದೀರಾ? ಎಸ್, ಏನಾಗುತ್ತೆ ಈಗ ಫಾರ್ ಎಕ್ಸಾಂಪಲ್ ಕೆಳದುಟಿ ಅಂತ ಇದೆ ನೋಡಿ, ಇದನ್ನ ನಾವು ಅಂಶಿ ಸಮಾಸ ಅಂತ ಕರಿಬಹುದು. ಮುಕ್ಕಣ್ಣ ಅಂತಂದ್ರೆ ಬಹುರ್ವಿಹಿ ಸಮಾಸ ಅಂತಾನು ಕರಿತಾ ಹೋಗ್ಬೋದು. ಸೊ ಇರಿದಾದ ಮಾವು, ಎಸ್. ಆದ್ರೆ ಡೊಂಕುಗಾಲು ಎನ್ನುವಂಥದ್ದು ಏನಾಗ್ತಾ ಹೋಗುತ್ತೆ? ಡೊಂಕುಗಾಲು ಎನ್ನುವಂಥದ್ದು ಸಹ ನಮಗೆ ಯಾವುದೇ ರೀತಿಯಾಗಿ ಈ ಕರ್ಮಧಾರೆಯ ಸಮಾಸಕ್ಕೆ ಬರ್ತಾ ಹೋಗೋದಿಲ್ಲ. ಆದ್ರೆ ಎಮ್ಮಾವು ಎನ್ನುವಂಥದ್ದೇನು ಇರಿದಾದ ಪ್ಲಸ್ ಮಾವು ಆಗ್ತಾ ಬರ್ತಾ ಹೋಗುತ್ತೆ. ಅದರಿಂದ ಆಪ್ಷನ್ ಎ ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ರಾಮ ಲಕ್ಷ್ಮಣ ಭರತರು ವಿಗ್ರಹ ವಾಕ್ಯ ಮಾಡಿ ಬರೆಯಿರಿ ಅಂತ ಇದೆ. ರಾಮ ಪ್ಲಸ್ ಲಕ್ಷ್ಮಣ ಪ್ಲಸ್ ಭರತ, ರಾಮನು ಪ್ಲಸ್ ಲಕ್ಷ್ಮಣನು ಪ್ಲಸ್ ಭರತನು, ರಾಮ ಲಕ್ಷ್ಮಣ ಪ್ಲಸ್ ಭರತ ಯಾವುದು ಅಲ್ಲ ಅಂತ ಇದೆ. ಎಸ್, ಮುಂದಿನ ಏನಾಗ್ತಾ ಹೋಗುತ್ತೆ? ವಿಗ್ರಹ ವಾಕ್ಯ ನೋಡಿ, ಸಂಧಿಯನ್ನ ಬಿಡಿಸೋದೇ ಬೇರೆ, ಸಮಾಸವನ್ನ ಬಿಡಿಸಿ ಬರೆಯುವಂಥದ್ದೇ ಬೇರೆ. ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆಯಾಗಿರುತ್ತೆ. ರಾಮನು ಲಕ್ಷ್ಮಣನು ಭರತನು ಎಂಬುವಂಥದ್ದು ಆಗ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ನೋಡಿ, ಇಂಗ್ಲಿಷ್ ಅಲ್ಲಿ ಬಹಳಷ್ಟು ಸಲ ಈ ಒಂದು ಪ್ರಶ್ನೆಗಳ ಮೇಲೆ, ಈ ಒಂದು ಪದದ ಮೇಲೆ ಸುಮಾರು ಸಲ ಆಲ್ಮೋಸ್ಟ್ ಎವ್ರಿ ಟೈಮು ಇಂಗ್ಲಿಷ್ ಅಲ್ಲಿ ಇಲ್ಲ ಕನ್ನಡದಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಫೊನಾಟಿಕ್ಸ್ ಮೇಲೆ. ಧ್ವನಿ ವಿಜ್ಞಾನ ಕನ್ನಡ ವ್ಯಾಕರಣದಲ್ಲಿ ಯಾವುದರ ಅಧ್ಯಯನವಾಗಿದೆ ಅಂತ ಕೇಳಿದರೆ ಪದಗಳ ಅರ್ಥ, ವಾಕ್ಯ ರಚನೆ, ಭಾಷೆ ಶಬ್ದಗಳ ಉತ್ಪಾದನೆ ಮತ್ತು ಗ್ರಹಿಕೆ, ಸಾಹಿತ್ಯದ ಪ್ರಕಾರಗಳು ಅಂತ ಕೇಳಿದ್ದಾರೆ. ನೋಡಿ, ಧ್ವನಿ ವಿಜ್ಞಾನ ಕನ್ನಡ ವ್ಯಾಕರಣದಲ್ಲಿ ಭಾಷೆಯ ಶಬ್ದಗಳ ಉತ್ಪಾದನೆ ಮತ್ತು ಗ್ರಹಿಕೆಗೆ ಸಂಬಂಧಿಸಿದಂತಹ ಅಧ್ಯಯನ ಆಗಿರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಭಾಷಾ ಚರಿತ್ರೆಯ ಅಧ್ಯಯನವು ಕನ್ನಡಕ್ಕೆ ಹೇಗೆ ಸಹಕಾರಿಯಾಗಿದೆ? ಭಾಷಾಶಾಸ್ತ್ರದ ಚರಿತ್ರೆ, ಚರಿತ್ರೆ ಅಂತಂದ್ರೆ ಗತಿಸಿ ಹೋಗಿರುವಂತಹ ವಿಷಯಗಳು, ಅದು ಹೇಗೆ ಈಗ ಸಹಾಯ ಆಗುತ್ತೆ? ಪ್ರಸ್ತುತ ಕನ್ನಡ ಭಾಷೆಯ ರಚನೆಯನ್ನ ವಿಶ್ಲೇಷಿಸಲ, ಹಳೆಗನ್ನಡದಿಂದ ಹೊಸಗನ್ನಡಕ್ಕೆ ಭಾಷೆಯ ವಿಕಾಸವನ್ನ ಅರ್ಥ ಮಾಡಿಕೊಳ್ಳಲ, ಕನ್ನಡದ ಪ್ರಾದೇಶಿಕ ಭಾಷಾ ಪ್ರಭೇದಗಳನ್ನ ಗುರುತಿಸಲ, ಕನ್ನಡ ಸಾಹಿತ್ಯದ ಪ್ರಕಾರಗಳನ್ನ ವಿವರಿಸಲ ಅಂತ ಇದೆ. ಯಾವ್ದಾಗ್ತಾ ಹೋಗುತ್ತೆ? Yes, phonetics means sound. Yes, correct. ಭಾಷಾಶಾಸ್ತ್ರ ನಮಗೆ ಹೇಗ್ ಸಹಾಯ ಮಾಡುತ್ತೆ ಅಂತಂದ್ರೆ ಹಳೆಗನ್ನಡದಿಂದ ಹೊಸಗನ್ನಡಕ್ಕೆ ಭಾಷೆಯ ವಿಕಾಸವನ್ನ ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡಿಕೊಳ್ಳುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವಚನ ಸಾಹಿತ್ಯದ ವ್ಯಾಕರಣಾಂಶದ ಪ್ರಮುಖ ಮೂಲ ಲಕ್ಷಣ ಯಾವುದು ಅಂತ ಇದೆ. ವಚನ ಸಾಹಿತ್ಯದ್ದು ಇಲ್ಲಿ ಯಾವುದೇ ರೀತಿಗೆ ಪದ್ಯದ್ದು ಕೇಳ್ತಾ ಇಲ್ಲ, ವಚನದ ಕೇಳ್ತಿದ್ದಾರೆ. ಪ್ರಾಸ ಮತ್ತು ಯತಿಗಳ ಕಟ್ಟುನಿಟ್ಟಿನ ಪಾಲನೆ, ನಿಯಮಿತ ಛಂದಸ್ಸಿನ ಬಳಕೆ, ಸರಳ ನೇರ ಭಾಷೆ ಗದ್ಯದ ರೂಪದಲ್ಲಿ ಪದ್ಯದ ಅಂಶಗಳು, ಸಂಸ್ಕೃತ ಭೂಯಿಷ್ಟಿಯಿಂದ ಪದಗಳ ಬಳಕೆ ಅಂತ ಇದೆ. ಯಾವ್ದಾಗುತ್ತೆ? ವಚನ ಸಾಹಿತ್ಯದ ವ್ಯಾಕರಣಾಂಶದ ಪ್ರಮುಖ ಲಕ್ಷಣ ಏನಾಗುತ್ತೆ ನೋಡಿ, ಪ್ರಾಸ ಯತಿಗಳ ಕಟ್ಟುನಿಟ್ಟಾದ ಪಾಲನೆ ನಾವು ಎಲ್ಲಿ ಬಳಸ್ತಾ ಹೋಗ್ತೀವಿ? ಪದ್ಯಗಳಲ್ಲಿ ಬಳಸ್ತಾರೆ. ನಿಯಮಿತ ಛಂದಸ್ಸಿನ ಬಳಕೆ ಸಹ ಪದ್ಯದಲ್ಲಿ ಏನು ಬಳಕೆ ಆಗ್ತಾ ಹೋಗುತ್ತೆ. ಆದ್ರೆ ವಚನದಲ್ಲಿ ವಚನಗಳು ಸರಳವಾಗಿರ್ತವೆ, ನೇರ ಭಾಷೆಯಾಗಿರ್ತವೆ, ಗದ್ಯ ರೂಪದಲ್ಲಿರ್ತವೆ. ಆದ್ರೆ ಇದಕ್ಕೆ ಯಾವುದೇ ರೀತಿಯಾದ ಛಂದಸ್ಸಿನ ಬಳಕೆ ಇರೋದಿಲ್ಲ. ಸೊ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಛಂದಸ್ಸಿನ ಬಳಕೆ ಇರೋದಿಲ್ಲ ಇಲ್ಲಿ, ಅಥವಾ ಕಟ್ಟುನಿಟ್ಟಾಗಿ ಯತಿಗಳನ್ನ ಪ್ರಾಸಗಳನ್ನ ಬಳಸಬೇಕೆನ್ನುವಂಥದ್ದು ಇರೋದಿಲ್ಲ. ಓಕೆನಾ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಕನ್ನಡ ಬೋಧನೆಯಲ್ಲಿ ವಿದ್ಯಾರ್ಥಿ ಕೇಂದ್ರಿತ ವಿಧಾನ, ಸ್ಟೂಡೆಂಟ್ ಸೆಂಟರ್ಡ್ ಅಪ್ರೋಚ್, ಕಂಪಲ್ಸರಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಅದು ನಿಮ್ಮ ಯಾವುದಾದ್ರೂ ಪ್ರಶ್ನೆಯಲ್ಲಾಗಿರ್ಲಿ, ಆಲ್ಮೋಸ್ಟ್ ಬರುವಂತ ಎಲ್ಲಾ ಪ್ರಶ್ನೆಗಳು ಸ್ಟೂಡೆಂಟ್ ಸೆಂಟರ್ಡ್ ಅಪ್ರೋಚ್. ಅದರ ಪ್ರಮುಖ ಪ್ರಯೋಜನವೇನು ಅಂತ ಕೇಳ್ತಾ ಇದ್ದಾರೆ. ಶಿಕ್ಷಕರು ಕಡಿಮೆ ಕೆಲಸ ಮಾಡುತ್ತಾರೆ, ವಿದ್ಯಾರ್ಥಿಗಳು ಹೆಚ್ಚು ಸಕ್ರಿಯವಾಗಿ ಭಾಗವಹಿಸುತ್ತಾರೆ ಮತ್ತು ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಾರೆ, ಪಠ್ಯಕ್ರಮವನ್ನ ಪೂರ್ಣಗೊಳಿಸಲು ಸುಲಭ, ಇದು ಕೇವಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸೂಕ್ತವಾಗಿದೆ ಅಂತ ಹೇಳಿದ್ದಾರೆ. ಏನಾಗ್ತಾ ಹೋಗುತ್ತೆ, ಯಾವ್ದಾಗ್ತಾ ಹೋಗುತ್ತೆ ಇದಕ್ಕೆ ಸಂಬಂಧಿಸಿದಂತೆ? ಕನ್ನಡ ಬೋಧನೆಯಲ್ಲಿ ಸ್ಟೂಡೆಂಟ್ ಸೆಂಟರ್ಡ್ ಅಪ್ರೋಚ್ ಏನು ವಿದ್ಯಾರ್ಥಿ ಕೇಂದ್ರದ ವಿಧಾನ ಆದ್ರೆ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಹೆಚ್ಚು ಸಕ್ರಿಯವಾಗಿ ಪಾಲ್ಗೊಳಿಸ್ತಾರೆ, ಜೊತೆಗೆ ಜವಾಬ್ದಾರಿಗಳನ್ನು ತೆಗೆದುಕೊಳ್ತಾರೆ. ಆಕ್ಚುಲಿ ನಿಮ್ಗೆ ಆಪ್ಷನ್ ಅಲ್ಲಿ ಮತ್ತು ಅಂತೆಲ್ಲ ಕೊಡೋದಿಲ್ಲ, ಇಷ್ಟೇ ಕೊಟ್ಟಿರ್ತಾರೆ, ವಿದ್ಯಾರ್ಥಿಗಳು ಹೆಚ್ಚು ಸಕ್ರಿಯವಾಗಿ ಭಾಗವಹಿಸ್ತಾರೆ ಅಂತ. ಜೊತೆಗೆ ಜವಾಬ್ದಾರಿಗಳನ್ನ ತೆಗೆದುಕೊಳ್ಳೋದು ಯಾವಾಗ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಮಗು ಒಂದು ಜವಾಬ್ದಾರಿಯನ್ನ ಯಾವಾಗ ತೆಗೆದುಕೊಳ್ಳುತ್ತೆ, ಯಾವ ಅಪ್ರೋಚ್ ಅಲ್ಲಿ ತೆಗೆದುಕೊಳ್ಳುತ್ತೆ ಅಂತಂದ್ರೆ ವಿದ್ಯಾರ್ಥಿ ಕೇಂದ್ರಿತ ವಿಧಾನದಲ್ಲಿದ್ದಾಗ ಮಾತ್ರ, ಶಿಕ್ಷಕ ಕೇಂದ್ರಿತ ವಿಧಾನದಲ್ಲ. ಶಿಕ್ಷಕರು ಹೇಳ್ಬೋದು, ಆದ್ರೆ ವಿದ್ಯಾರ್ಥಿ ಕೇಂದ್ರಿತವಾಗಿದ್ದಾಗ ವಿದ್ಯಾರ್ಥಿಯ ಜವಾಬ್ದಾರಿಯನ್ನು ತೆಗೆದುಕೊಂಡ್ರೆ ಅವನದನ್ನ ಅಚ್ಚುಕಟ್ಟಾಗಿ ಪಾಲನೆ ಮಾಡ್ತಾ ಹೋಗ್ತಾನೆ. ಎಸ್, ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕನ್ನಡದ ಭಾಷಾ ತರಗತಿಯಲ್ಲಿ ಚರ್ಚೆಗಳು ಮತ್ತು ವಾದಗಳು, ಡಿಸ್ಕಷನ್ಸ್ ಅಂಡ್ ಡಿಬೇಟ್ಸ್ ಏಕೆ ಮುಖ್ಯ, ಯಾಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ ಅದಕ್ಕೆ? ಅವು ಶಿಕ್ಷಕರಿಗೆ ವಿಶ್ರಾಂತಿ ಪಡೆಯಲು ಅವಕಾಶ ನೀಡುತ್ತವೆ, ಅವು ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಚಿಂತನೆ, ಸಂವಹನ ಮತ್ತು ಭಾಷಾ ಬಳಕೆ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುತ್ತವೆ, ಅವು ಕೇವಲ ಸಮಯ ವ್ಯರ್ಥ ಮಾಡುತ್ತವೆ, ಅವು ಕಂಠಪಾಠ ಮಾಡಲು ಸಹಾಯ ಮಾಡುತ್ತವೆ ಅಂತ ಇದೆ. ಕನ್ನಡ ಭಾಷಾ ತರಗತಿಯಲ್ಲಿ ನಾವು ಡಿಸ್ಕಷನ್ಸ್ ಮತ್ತೆ ಡಿಬೇಟ್ಸ್ ಯಾಕೆ ಇಂಪಾರ್ಟೆನ್ಸ್ ಕೊಡ್ತಾ ಹೋಗ್ತೀವಿ ಅಂತಂದ್ರೆ, ಸಾಮಾನ್ಯವಾಗಿ ಡಿಬೇಟ್ಸ್ ಮಾಡ್ಬೇಕಾದ್ರೆ ನಮ್ಗೆ ಏನಾಗುತ್ತೆ, ವಿಮರ್ಶಾತ್ಮಕ ಚಿಂತನೆ ಮತ್ತು ಸಂವಹನ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತೆ ಎಸ್ಪೆಷಲಿ ಚರ್ಚೆ ಮಾಡ್ತಾ ಹೋಗ್ಬೇಕಾದ್ರೆ, ಚರ್ಚೆ ಅಥವಾ ವಾದ ಮಾಡ್ತಾ ಹೋಗ್ಬೇಕಾದ್ರೆ ನಮಗಲ್ಲಿ ಭಾಷೆ ಬಳಕೆಯ ಕೌಶಲ್ಯಗಳು ಅಭಿವೃದ್ಧಿ ಪಡಿಸ್ತಾ ಹೋಗ್ತವೆ. ಯಾವ್ದನ್ನ ಮಾತಾಡ್ಬೇಕು, ಯಾವ್ದನ್ನ ಮಾತಾಡಬಾರ್ದು ಎನ್ನುವಂಥದ್ದು ಆಗ ಮಕ್ಕಳಿಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದ್ರೆ ಆಪ್ಷನ್ ಬಿ ಅಲ್ಲಿ ಇದೆ, ಅವು ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಚಿಂತನೆ, ಸಂವಹನ ಮತ್ತು ಭಾಷಾ ಬಳಕೆ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸುತ್ತದೆ ಎಂಬುವಂಥದ್ದು. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ.
ಮಾತು, ಓದು ಮತ್ತು ಬರಹ ಉತ್ತಮವಾಗಬೇಕೆಂದರೆ ಈ ಕೆಳಗಿನ ಯಾವ ಕೌಶಲ್ಯ ಬಲಗೊಳ್ಳಬೇಕು ಅಂತ ಇದೆ. ನೋಡಿ ಬರೆಯುವುದು, ವಾಕ್ಯ ರಚನೆ, ಕೇಳಿ ಬರೆಯುವುದು, ಕಾಪಿ ಬರೆಯುವುದು ಅಂತ ಇದೆ. ಯಾವ್ದಾಗುತ್ತೆ? ಮಾತು, ಓದು, ಬರಹ. ಇಲ್ಲಿ ಅಲ್ಪ ವಿರಾಮನ ಬಳಸಬೇಕಿತ್ತು. ಎಸ್, ಮಾತು, ಓದು, ಬರಹ ಉತ್ತಮ ಆಗ್ಬೇಕಾದ್ರೆ ಏನ್ ಮಾಡಬೇಕು? ವಾಕ್ಯ ರಚನೆಯ ಕೌಶಲ್ಯವನ್ನ ಬಳಸ್ಕೋಬೇಕು. ವಾಕ್ಯ ರಚನೆ ಕೌಶಲ್ಯ ಬೆಳ್ಕೊಂಡಾಗ ಅಲ್ಲಿ ಮಾತು ಉತ್ತಮವಾಗಿರುತ್ತೆ, ಓದು ಸಹ ಉತ್ತಮ ಆಗ್ತಾ ಹೋಗುತ್ತೆ, ಬರಹವು ಸಹ ತುಂಬಾ ಚೆನ್ನಾಗಿರುತ್ತೆ. ಆಪ್ಷನ್ ಇದು ಬಿ ಅಥವಾ ಹ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಕಾಪಿ ಬರೆಯುವುದು ಅಂತ ಹೇಳಿದ್ರೆ ಅಲ್ಲ, ವಾಕ್ಯ ರಚನೆ ಮಾಡುವಂಥದ್ದು. ಮುಂದಿನ ಪ್ರಶ್ನೆ, ಕನ್ನಡ ಭಾಷಾ ಬೋಧನೆಯಲ್ಲಿ ಸಮಗ್ರ ಭಾಷಾ ವಿಧಾನ, ಹೋಲ್ ಲ್ಯಾಂಗ್ವೇಜ್ ಅಪ್ರೋಚ್ ಮುಖ್ಯವಾಗಿ ಯಾವುದಕ್ಕೆ ಒತ್ತು ಕೊಡುತ್ತದೆ? ವ್ಯಾಕರಣ ನಿಯಮಗಳ ಕಂಠಪಾಠ, ಭಾಷೆಯನ್ನ ಅರ್ಥಪೂರ್ಣ ಸನ್ನಿವೇಶಗಳಲ್ಲಿ ಬಳಸಲು ಪ್ರೋತ್ಸಾಹಿಸುವುದು, ಪ್ರತ್ಯೇಕ ಅಕ್ಷರ ಮತ್ತು ಪದಗಳ ಕಲಿಕೆ, ಕೇವಲ ಬರವಣಿಗೆ ಕೌಶಲ್ಯದ ಮೇಲೆ ಗಮನ ಹರಿಸುವುದು ಅಂತ ಇದೆ. ಕನ್ನಡ ಭಾಷಾ ಬೋಧನೆಯಲ್ಲಿ ಕನ್ನಡವನ್ನ ಪಾಠ ಮಾಡಬೇಕಾದ್ರೆ ಸಮಗ್ರ ಭಾಷಾ ವಿಧಾನ, ಹೋಲ್ ಲ್ಯಾಂಗ್ವೇಜ್ ಅಪ್ರೋಚ್ ಯಾವುದಕ್ಕೆ ಒತ್ತು ಕೊಡುತ್ತೆ? ವ್ಯಾಕರಣಗಳ ನಿಯಮಗಳ ಕಂಠಪಾಠಕ. ಸರ್ ಇದರ ಆನ್ಸರ್ 3 ಇದೆ. ಯಾವ್ದರ ಆನ್ಸರ್ 3 ಇದೆ? ಕ್ವಶನ್ ನಂಬರ್ ಹೇಳಿ. ಯಾರು? ನಾಗರಾಜ್ ಸರ್ ಅವರ ಆನ್ಸರ್ 3 ಇದೆ ಅಂತ ಹೇಳ್ತಿದ್ದಾರೆ. ಓಕೆ, ವ್ಯಾಕರಣ ನಿಯಮಗಳ ಕಂಠಪಾಠ, ಭಾಷೆಯನ್ನ ಅರ್ಥಪೂರ್ಣ ಸನ್ನಿವೇಶಗಳಲ್ಲಿ ಬಳಸಲು ಪ್ರೋತ್ಸಾಹಿಸುವುದು, ಪ್ರತ್ಯೇಕ ಅಕ್ಷರ ಮತ್ತು ಪದಗಳ ಕಲಿಕೆ ಮತ್ತು ಕೇವಲ ಬರವಣಿಗೆ ಕೌಶಲ್ಯದ ಮೇಲೆ ಗಮನ ಹರಿಸುವಂಥದ್ದು. ಯಾವ್ದಾಗ್ತಾ ಹೋಗುತ್ತೆ? ಭಾಷೆಯನ್ನ ಅರ್ಥಪೂರ್ಣ ಸನ್ನಿವೇಶಗಳಲ್ಲಿ ಬಳಸಲು ಪ್ರೋತ್ಸಾಹಿಸುವುದು. Yes Lakshmi madam sir, science class ನೋಡಿದೆ, ಸೂಪರ್ ಕ್ಲಾಸ್ ಸರ್. ಅದೇ ತರ ಎಲ್ಲ ಕ್ಲಾಸ್ ಚಾಪ್ಟರ್ ಕ್ವಶನ್ಸ್ ಆನ್ಸರ್ ತಿಳಿಸಿಕೊಡಿ, ತುಂಬಾ ಹೆಲ್ಪ್ ಆಗುತ್ತೆ. ಮ್ಯಾಥ್ಸ್ ಸೈನ್ಸ್ ಪೆಡಗಾಗಿ ಕ್ಲಾಸ್ ಮಾಡಿ. ಓಕೆ, ಪ್ರಯತ್ನ ಮಾಡ್ತೇನೆ ಮೇಡಮ್, ಖಂಡಿತವಾಗಿ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕೆಯಲ್ಲಿ ವಿಕಾಸದ ಆಸನ್ನ ವಲಯ, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅನ್ನ ಯಾರು ಪರಿಕಲ್ಪನೆಯನ್ನ ಜಾರಿಗೆ ತಂದವರು? Jean Piaget, Lev Vygotsky, B F Skinner, Jerome Bruner ಎನ್ನುವಂಥವ್ರು. ಯಾವ್ದಾಗ್ತಾ ಹೋಗುತ್ತೆ ನೋಡಿ, ಸಾಮಾನ್ಯವಾಗಿ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಬರುವಂತದ್ದು ಯಾರು? ಲಿವ್ ವೈಗೋಟ್ಸ್ಕಿ ಅವರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತದಲ್ಲಿ ಹೊರಡಿಸ್ತಾ ಹೋಗ್ತಾರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕನ್ನಡ ಬೋಧನೆಯಲ್ಲಿ ಸಂವಹನಾತ್ಮಕ ವಿಧಾನ, ಕಮ್ಯುನಿಕೇಟಿವ್ ಅಪ್ರೋಚ್ ಯಾವುದಕ್ಕೆ ಹೆಚ್ಚು ಒತ್ತು ನೀಡುತ್ತೆ? ಸೊ ನೀವು ಈ ಪದಗಳನ್ನು ನೋಡಿದ ತಕ್ಷಣ ಅರ್ಥ ಮಾಡ್ಕೊಬಿಡ್ಬೇಕು. ಅಲ್ಲಿ ವಾಕ್ಯದಲ್ಲಿ ಏನಿರುತ್ತೆ? ಸಂವಹನ ಅಂತಂದ್ರೆ ಯಾವ ಒಂದು ವಾಕ್ಯದಲ್ಲಿ ಸಂವಹನಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾ ಇದ್ರೆ ಅದೇ ಆಲ್ಮೋಸ್ಟ್ ಸರಿ ಉತ್ತರ ಆಗ್ತಾ ಹೋಗುತ್ತೆ. ಭಾಷೆಯ ರಚನೆ ಮತ್ತು ವ್ಯಾಕರಣ, ಭಾಷೆಯ ರಚನೆ ಮತ್ತು ವ್ಯಾಕರಣದಲ್ಲಿ ನಾವು ಹೆಚ್ಚಾಗಿ ಮಾತನಾಡೋದಿಲ್ಲ. ಆಪ್ಷನ್ ಎ ರಾಂಗ್ ಆಗುತ್ತೆ. ನಿಜ ಜೀವನ ಸನ್ನಿವೇಶಗಳಲ್ಲಿ ಭಾಷೆಯನ್ನ ಬಳಸುವ ಸಾಮರ್ಥ್ಯ, ಭಾಷೆಯನ್ನ ಬಳಸ್ತಾ ಇದೀವಿ, ಸಂವಹನವನ್ನ ಮಾಡ್ತಾ ಇದೀವಿ ಅಂತಂದ್ರೆ ಏನಾಗ್ತಾ ಹೋಗುತ್ತೆ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನ ಶಬ್ದಕೋಶದ ಕಂಠಪಾಠ ಮಾಡಿದಾಗ ಸಂವಹನ ಬರೋದಿಲ್ಲ, ಕಾಗುಣಿತ ನಿಖರತೆ ಮಾಡಿದಾಗ ಸಂವಹನ ಬರೋದಿಲ್ಲ. ಕೆಲವೊಂದಿಷ್ಟು ಪದಗಳಿದಾವೆ, ಆ ಪದಗಳನ್ನ ನೋಡಿದ ತಕ್ಷಣ ನಮ್ಗೆ ಇದೇ ಬರುತ್ತೆ ಎನ್ನುವಂಥದ್ದು ನೋಡ್ತಾ ಹೋಗ್ಬೇಕು. ಜೊತೆಗೆ TET ಪತ್ರಿಕೆ ಬರಿಬೇಕಾದ್ರೆ ಯಾವಾಗಾದ್ರೂ ನಮಗೆ ಫಸ್ಟ್ ನಾವೇನ್ ನೋಡ್ಬೇಕು ಅಂತಂದ್ರೆ ಚಟುವಟಿಕೆ ಆಧಾರಿತ ಪ್ರಶ್ನೆಗಳು ಯಾವ್ದಾದ್ರು ಇದಾವ, ಸಮಾಜಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಯಾವ್ದಾದ್ರು ಇದಾವ ಅಂತ ನೋಡ್ಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ನಾನು ಇದೇ ಪ್ರಶ್ನೆನ ತೆಗೆದುಕೊಳ್ತೀನಿ. ಈಗ ಇದೇ ಒಂದು ಪ್ರಶ್ನೆಯಲ್ಲಿ ನೋಡಿ, ಇಲ್ಲಿ ನಿಜ ಜೀವನದ ಸನ್ನಿವೇಶಗಳಲ್ಲಿ ಭಾಷೆಯನ್ನ ಬಳಸುವುದು, ತರಗತಿಯಲ್ಲಿ ಭಾಷೆಯನ್ನ ಬಳಸುವುದು ಅಂತ ನಿಮ್ಗೆ ಎರಡು ಆಪ್ಷನ್ ಕೊಟ್ಟಿದ್ರೆ ನೀವು ಫಸ್ಟ್ ನಿಜ ಜೀವನದ ಸನ್ನಿವೇಶಗಳಿಗೆ ಫಸ್ಟ್ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕು. ಏನಕ್ಕೆ ಅಂದ್ರೆ ಫಸ್ಟ್ ನಾವು ಸಮಾಜಕ್ಕೆ ಅಥವಾ ಮತ್ತು ಚಟುವಟಿಕೆಗಳಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ತದನಂತರ ಶಾಲೆಯ ಕೋಣೆಗೆ ತರಗತಿ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಹೋಗ್ಬೇಕಾಗ್ತಾ ಹೋಗುತ್ತೆ. ಪ್ರಶ್ನೆ ಪತ್ರಿಕೆ ಬಿಡಿಸಬೇಕಾದ್ರೆ ಇದು ಒಂದು ಗಮನ ನಿಮ್ಮ ಮೈಂಡಲ್ಲಿ ಇರಲಿ. ಎಸ್, ಮುಂದಿನ ಪ್ರಶ್ನೆ, ನಿರ್ಣಾಯಕ ಮೌಲ್ಯಮಾಪನ ಫಾರ್ಮೇಟಿವ್ ಅಸೆಸ್ಮೆಂಟ್ ನ ಮುಖ್ಯ ಉದ್ದೇಶ ಕನ್ನಡ ಬೋಧನೆಯಲ್ಲಿ ಏನು ಅಂತ ಕೇಳಿದ್ದಾರೆ. ಎಸ್, ಆಪ್ಷನ್ಸ್ ಕಾಣಿಸ್ಲಿಂದ ಸ್ವಲ್ಪ ಝೂಮ್ ಔಟ್ ಮಾಡ್ತೇನೆ. ಕನ್ನಡ ಕಲಿಕೆಯ ಕೊನೆಯಲ್ಲಿ ವಿದ್ಯಾರ್ಥಿಗಳಿಗೆ ಅಂಕ ನೀಡುವುದು, ಬೋಧನಾ ಪ್ರಕ್ರಿಯೆಯಲ್ಲಿ ಕಲಿಕೆಯನ್ನು ಸುಧಾರಿಸಲು ಪ್ರತಿಕ್ರಿಯೆ ನೀಡುವುದು, ವಿದ್ಯಾರ್ಥಿಗಳ ಶ್ರೇಣಿಯನ್ನು ನಿರ್ಧರಿಸುವುದು, ಶಿಕ್ಷಕರ ಕಾರ್ಯಕ್ಷಮತೆಯನ್ನ ಮೌಲ್ಯಮಾಪನ ಮಾಡುವುದು ಅಂತ ಇದೆ. ಯಾವ್ದಾಗ್ತಾ ಹೋಗುತ್ತೆ? ಸೊ FA ಮಾಡೋದ್ರ ಉದ್ದೇಶ ಏನು ಕನ್ನಡದಲ್ಲಿ ಅಂತ ಕೇಳ್ತಾ ಇರುವಂತದ್ದಷ್ಟೇ. ಎಸ್, ಏನಾಗ್ತಾ ಹೋಗುತ್ತೆ? ಎಸ್, ಯಾವ್ದಾಗ್ತಾ ಹೋಗುತ್ತೆ? ಆಪ್ಷನ್ ಬಿ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕೆಯನ್ನ ಸುಧಾರಿಸಲು ಪ್ರತಿಕ್ರಿಯೆ ನೀಡುವುದು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಚಾಮ್ಸ್ಕೈ ಅವರ ಸಾರ್ವತ್ರಿಕ ವ್ಯಾಕರಣ ಯೂನಿವರ್ಸಲ್ ಗ್ರಾಮರ್ ಸಿದ್ಧಾಂತವು ಯಾವುದನ್ನ ಪ್ರತಿಪಾದಿಸುತ್ತದೆ? ಭಾಷೆಯನ್ನು ಕೇವಲ ಪರಿಸರದಿಂದ ಕಲಿಯಲಾಗುತ್ತದೆ, ಕೇವಲ ನಿರ್ದಿಷ್ಟ ಭಾಷೆಗಳಿಂದ ಮಾತ್ರ ವ್ಯಾಕರಣವಿದೆ, ವ್ಯಾಕರಣವು ಭಾಷಾ ಕಲಿಕೆಗೆ ಮುಖ್ಯವಲ್ಲ, ಮನುಷ್ಯರು ಭಾಷೆಯನ್ನ ಕಲಿಯಲು ಅಂತರ್ಗತ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಚಾಮ್ಸ್ಕೈ ಅವರ ಸಾರ್ವತ್ರಿಕ ವ್ಯಾಕರಣ. ನೋಡಿ, ಸುಮಾರು ಪ್ರಶ್ನೆಗಳನ್ನ ಕೇಳ್ತಿದ್ರೆ ದಯವಿಟ್ಟು ನೀವು ಪ್ರಶ್ನೆಗಳನ್ನ ಚರ್ಚೆ ಮಾಡ್ಬೇಕಂದ್ರೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಇದೆ, ಆ ವಾಟ್ಸ್ಆಪ್ ಗ್ರೂಪ್ ನ ಜಾಯ್ನ್ ಆಗಿ ಅಲ್ಲಿ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ. ಇದು ತರಗತಿ ಆಗಿರೋದ್ರಿಂದ ಬಹಳಷ್ಟು ಜನಕ್ಕೆ ಅದು ತೊಂದರೆ ಆಗ್ತಾ ಹೋಗುತ್ತೆ. ಓಕೆನಾ? ಎಸ್, ಚಾಮ್ಸ್ಕೈ ಅವರ ಸಾರ್ವತ್ರಿಕ ವ್ಯಾಕರಣ ಏನಾಗ್ತಾ ಹೋಗುತ್ತೆ? ಯಾವ ಸಿದ್ಧಾಂತಕ್ಕೆ ಅದು ಸಹಾಯ ಆಗ್ತಾ ಹೋಗುತ್ತೆ? ಯಾವ ಸಿದ್ಧಾಂತವು ಯಾವುದನ್ನ ಪ್ರತಿಪಾದಿಸುತ್ತೆ? ಎಸ್, ಆಪ್ಷನ್ ಡಿ. ಎಸ್, ಏನಾಗುತ್ತೆ? ಮನುಷ್ಯರು ಭಾಷೆಯನ್ನ ಕಲಿಯಲು ಅಂತರ್ಗತ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಎನ್ನುವಂಥದ್ದನ್ನ ಪ್ರತಿಪಾದಿಸ್ತಾ ಹೋಗುತ್ತೆ. ಎಸ್, ಕೆಲವು ತುಂಬಾ ಡೇಂಜರ್. ಮುಂದಿನ ಪ್ರಶ್ನೆ, ಭಾಷಾ ಬೋಧನೆಯಲ್ಲಿ ಶಿಕ್ಷಕರ ಪಾತ್ರವು ಹೇಗೆ ಬದಲಾಗಿದೆ? ನೋಡಿ, ಇದು ಕಂಪಲ್ಸರಿ ಆಗಿದೆ. NC ಇದು ಏನು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ 2005 ಅಂತಲ್ವಾ, ಅಲ್ಲಿಂದ ಬದಲಾಗಿರುವಂತದ್ದು. ಅದರಿಂದ ಟೀಚರ್ನ ಕೆಲಸ ಏನಾಗಿತ್ತು ಅಂದ್ರೆ ಬೋಧನೆಯನ್ನ ಮಾಡುವಂಥದ್ದು, ಉಪನ್ಯಾಸ ಪದ್ಧತಿಯನ್ನ ಮಾಡುವಂಥದ್ದು ಅಷ್ಟೇ ಇತ್ತು. NCF 2005 ಯಾವಾಗ ಬಂತು, ಯಾವಾಗ 2009ರ ರಾಷ್ಟ್ರೀಯ ಶಿಕ್ಷಣ ನೀತಿ ಬರ್ತಾ ಹೋಯ್ತು, ಅವಾಗ ಏನಾಗ್ತಾ ಹೋಗುತ್ತೆ? ಸರ್ವ ಶಿಕ್ಷಣ ಅಭಿಯಾನ ನೀತಿ ಬರ್ತಾ ಹೋಯ್ತು, ಅವಾಗ ಏನಾಗ್ತಾ ಹೋಗುತ್ತೆ? ಸೊ ಶಿಕ್ಷಕರೊಬ್ಬರು ಏನಾಗ್ತಾರೆ? ಜ್ಞಾನ ನೀಡುವವರು, ಸುಗಮಕಾರನಾಗಿರುವವನು, ಕೇವಲ ಪರೀಕ್ಷೆಯನ್ನು ನಡೆಸುವವನು, ಕೇವಲ ನಿಯಮಗಳನ್ನ ಜಾರಿಗೊಳಿಸುವವನು ಅಂತ ಇದೆ. ನೋಡಿ, ಶಿಕ್ಷಕನ ಹುದ್ದೆ ಏನು ಕೆಲಸವೇ ಅದು, ಜ್ಞಾನವನ್ನ ನೀಡುವಂಥದ್ದು. ಆದ್ರೆ ಶಿಕ್ಷಕ ತರಗತಿಯಲ್ಲಿ ಏನಾಗಿರ್ಬೇಕು? ಒಬ್ಬ ಫೆಸಿಲಿಟೇಟರ್ ಮತ್ತೆ ಒಬ್ಬ ಗೈಡ್ ಆಗಿರ್ಬೇಕು, ಒಬ್ಬ ಮಾರ್ಗದರ್ಶಕರಾಗಿರ್ಬೇಕು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಡಿಸ್ಲೆಕ್ಸಿಯಾದಿಂದ ಬಳಲುತ್ತಿರುವ ಮಕ್ಕಳಿಗೆ ಕನ್ನಡ ಭಾಷೆ ಕಲಿಸಲು ಯಾವ ತಂತ್ರಗಳು ಸಹಾಯಕವಾಗಿವೆ? ನೋಡಿ, ಇಲ್ಲಿ ಡಿಸ್ಲೆಕ್ಸಿಯಾ ಅಂತಂದ್ರೆ ಏನಂತ ಕೇಳಿಲ್ಲ. ಡಿಸ್ಲೆಕ್ಸಿಯಾದಿಂದ ಬಳಲುತ್ತಿರುವ ಮಕ್ಕಳಿಗೆ ಕನ್ನಡ ಭಾಷೆ ಕಲಿಸಲು ಯಾವ ತಂತ್ರಗಳು ಸಹಾಯಕವಾಗಿವೆ ಅಂತ ಕೇಳಿದ್ದಾರೆ. ಬಹು ಇಂದ್ರಿಯ ವಿಧಾನಗಳು, ಪುನರಾವರ್ತನೆ ಮತ್ತು ದೃಶ್ಯ ಸಾಧನಗಳ ಬಳಕೆ, ಕೇವಲ ಬರವಣಿಗೆಯನ್ನ ಅಭ್ಯಾಸ ಮಾಡಲು ಹೇಳುವುದು, ಅವರನ್ನ ಸಾಮಾನ್ಯ ತರಗತಿಯಿಂದ ಹೊರಗಿಡುವುದು, ಅವರಿಗೆ ಹೆಚ್ಚು ಕಾಲ ಓದಲು ಹೇಳುವುದು ಅಂತ ಇದೆ. ಸೊ ನಮ್ಗೆ ಡಿಸ್ಲೆಕ್ಸಿಯಾ ಎನ್ನುವಂಥದ್ದಂತಂದ್ರೆ ಏನಾಗ್ತಾ ಹೋಗುತ್ತೆ? ಸೊ ಮಕ್ಕಳಿಗೆ ಅದು ಕಲಿಯಲು ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ ಡಿಸ್ಲೆಕ್ಸಿಯಾ ಒಂದು ವಿಧಾನದಿಂದ. ಎಸ್, ಡಿಸ್ಲೆಕ್ಸಿಯಾ ಅಂತಂದ್ರೆ ಅಂತ ಕಮೆಂಟ್ ಮಾಡಿ, ನೀವು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಎಲ್ಲ ನಾನು ಇಲ್ಲಿ ಆನ್ಸರ್ ಹೇಳ್ತಾ ಹೋಗ್ತೀನಿ ಡಿಸ್ಲೆಕ್ಸಿಯಾ ಅಂತಂದ್ರೆ ಏನಂತ. ಇದು ಬಹು ಇಂದ್ರಿಯ ವಿಧಾನಗಳು ಮತ್ತೆ ಪುನರಾವರ್ತನೆ ಮತ್ತು ದೃಶ್ಯ ಸಾಧನಗಳ ಬಳಕೆ ಮಾಡುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸೊ ಇದು ಮಕ್ಕಳಿಗೆ ಕಲಿಕೆಯಲ್ಲಿ ದೋಷಗಳು ಉಂಟಾದಾಗ, ಕಲಿಕೆಯಲ್ಲಿ ತುಂಬಾ ತೊಂದರೆ ಆಗ್ತಿರ್ಬೇಕಾದ್ರೆ ಸೊ ನಾವೆಂತ ಕರಿತೀವಿ ಮಕ್ಕಳಿಗೆ, ಅದು ಡಿಸ್ಲೆಕ್ಸಿಯಾ ಆಗ್ತಾ, ಕಲಿಕೆಯ ದೋಷಗಳಲ್ಲಿ ಇದು ಒಂದು ವಿಧಾನ, ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ. ಸೊ ಇವೆಲ್ಲವೂ ಕಲಿಕೆಯಲ್ಲಿ ಡಿಸ್ಕ್ಯಾಲ್ಕುಲಿಯಾ ಎನ್ನುವಂಥದ್ದು ಸಹ ಅದು ತೊಂದರೆಗಳಾಗ್ತಾ ಹೋಗ್ತವೆ. Yes, very good. ಏನು ಓದೋದ್ ನ್ಯೂನ್ಯತೆ ಆದಾಗ ಏನ್ ಮಾಡ್ತಾ ಹೋಗುತ್ತೆ? ಓದೋದ್ ನ್ಯೂನ್ಯತೆ ಅಂದ್ರೆ ಹೇಗಾಗುತ್ತೆ? ಕೇವಲ ಅದು ಬುದ್ಧಿಮಾಂದ್ಯತೆಯಿಂದ ಆಗೋದಿಲ್ಲ. ಏನಾಗ್ಬೋದು, ಅದರ ಕೆಲವೊಂದಿಷ್ಟು ಪಂಚೇಂದ್ರಿಯಗಳು ಸಹ ಅಷ್ಟೇ ಏನಾದ್ರು ಕಾರ್ಯನಿರ್ವಹಿಸ್ತಾ ಇದ್ದಾಗ ಅದು ಸಹ ಡಿಸ್ಲೆಕ್ಸಿಯಿಂದ ಬಳಲ್ತಾ ಹೋಗುತ್ತೆ. ಅವಾಗ ಏನ್ ಮಾಡ್ತೀವಿ, ಬಹು ಇಂದ್ರಿಯ ವಿಧಾನಗಳು. ಬಹು ಇಂದ್ರಿಯ ಮೀನ್ಸ್ ಒಂದು ಮಗುವಿಗೆ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಶ್ರವಣ ಮಾಧ್ಯಮಗಳನ್ನ ಕೊಡುವಂಥದ್ದು, ಅದು ಸಹ ಡಿಸ್ಲೆಕ್ಸಿಯಾದ ಒಂದು ವಿಧಾನ ಆಗ್ತಾ ಹೋಗುತ್ತೆ. ಪುನರಾವರ್ತನೆಗಳನ್ನ ಕೊಡುವುದು, ದೃಶ್ಯ ಸಾಧನಗಳ ಬಳಕೆ ಮಾಡುವಂಥದ್ದು, ಇವೆಲ್ಲವೂ ಸಹ ಉತ್ತಮ ತಂತ್ರಗಳಾಗ್ತಾ ಹೋಗಿರ್ತವೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕನ್ನಡ ಭಾಷಾ ತರಗತಿಯಲ್ಲಿ ಸೃಜನಾತ್ಮಕ ಬರವಣಿಗೆಯನ್ನ ಉತ್ತೇಜಿಸಲು ಏನು ಮಾಡಬಹುದು ಅಂತ ಇದೆ. ಎಸ್, ಇದಕ್ಕೆ ಕಮೆಂಟ್ ಮಾಡ್ತಾ ಹೋಗಿ. ಕೇವಲ ವ್ಯಾಕರಣ ಮತ್ತು ಕಾಗುಣಿತದ ಮೇಲೆ ಗಮನ ಹರಿಸುವುದು, ಕತೆ ಹೇಳಲು, ಕವನ ಬರೆಯಲು, ದಿನಚರಿ ಇತ್ಯಾದಿಗಳನ್ನ ಬರೆಯಲು ಪ್ರೋತ್ಸಾಹಿಸುವುದು, ವಿಷಯಗಳ ಆಯ್ಕೆಯಲ್ಲಿ ಸ್ವಾತಂತ್ರ್ಯ ನೀಡುವುದು, ಹೆಚ್ಚು ಅನುಕರಣೆ ಮಾಡಲು ಹೇಳುವುದು, ಕೇವಲ ಪಠ್ಯ ಪುಸ್ತಕದ ವಿಷಯಗಳನ್ನ ನಕಲು ಮಾಡಲು ಹೇಳುವುದು ಅಂತ ಇದೆ. ಸೃಜನಾತ್ಮಕ ಬರವಣಿಗೆ ಅಂತಂದ್ರೆ ಅಲ್ಲಿ ನಾವೇನ್ ಮಾಡ್ತಾ ಹೋಗ್ಬೇಕು, ಮಕ್ಕಳಿಗೆ ಕತೆ ಹೇಳೋದು ಅಥವಾ ಕವನ ಬರೆಯಲು ಹೇಳುವಂತದ್ದು. ನೋಡಿ, ಸಾಮಾನ್ಯವಾಗಿ ಈ ಪ್ರಶ್ನೆ ಏನು ರಿವರ್ಸ್ ಕೇಳ್ತಾರೆ. ಮಕ್ಕಳಿಗೆ ಕತೆ ಬರೆಯಲು ಮತ್ತೆ ಕವನ ಬರೆಯಲು ಹೇಳ್ತಿದ್ದಾರೆ. ಇಲ್ಲಿ ಮಗುವಿನಲ್ಲಿ ಯಾವ ಒಂದು ಬರವಣಿಗೆ ಉತ್ತಮ ಆಗ್ತಾ ಹೋಗುತ್ತೆ, ಎಂತ ಒಂದು ಯೋಚನೆಯು ಬದಲಾಗ್ತಾ ಹೋಗುತ್ತೆ ಅಂತ ಕೇಳ್ತಾರೆ. ಅಲ್ಲಿ ಸೃಜನಾತ್ಮಕ ಚಿಂತನೆ ಬದಲಾಗ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ನಾವು ಇಷ್ಟು 30 ಪ್ರಶ್ನೆಗಳನ್ನ ಸರಿಸುಮಾರು ನೀವೀಗ ನೋಡ್ಬೋದು ಒಂದು 23ರಿಂದ 25 ನಿಮಿಷಗಳ ಒಳಗಾಗಿ ಈ ಒಂದು ಪಾಠವನ್ನ ಮುಗಿಸಿದೀವಿ. ಏನಕ್ಕೆ ಈ ರೀತಿಯಾಗಿ ಅಂತಂದ್ರೆ, ಕನ್ನಡ ಭಾಷೆಗೆ ನಾನು ಈಗಾಗಲೇ ಹೇಳ್ತಿದ್ದೀನಿ, ಮಹತ್ವವನ್ನ ಕೊಡಿ, ಇದೇ ನಮ್ಗೆ ಹೆಚ್ಚಿನ ಅಂಕಗಳನ್ನ ಕೊಡುವಂಥದ್ದು. ಆದ್ರೆ ಹೆಚ್ಚಿನ ಸಮಯವನ್ನ ಕೊಡ್ತಾ ಹೋಗ್ಬೇಡಿ. ಏನಕ್ಕೆ ಅಂದ್ರೆ ನಮ್ಗೆ ಬೇರೆ ಭಾಷೆಗಳು, ಬೇರೆ ಒಂದು ವಿಷಯಗಳು ತುಂಬಾ ಕ್ಲಿಷ್ಟಕರ ಆಗಿರ್ತವೆ. ಸೊ ಕ್ಲಿಷ್ಟಕರ ಆಗಿರೋದ್ರಿಂದ ಇಲ್ಲಿ ನೀವು ಕಲ್ತಿದ್ದೀರಾ ಅಂತಂದ್ಮೇಲೆ ಸೊ ಮತ್ತೆ ನಾಳೆ ನಾವು ಇದನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ, ಬೇರೆ ಬೇರೆ ಪ್ರಶ್ನೆಗಳು ಚರ್ಚೆ ಮಾಡ್ತಾ ಹೋಗ್ತೀವಿ. ಆ ಚರ್ಚೆ ಮಾಡಿದಾಗ ಅಲ್ಲಿ ನಿಮ್ಗೆ ಅದು ರಿವಿಷನ್ ಆಗ್ತಾ ಹೋಗುತ್ತೆ. ಜಸ್ಟ್ ಇದು ರಿವಿಷನ್ ಕ್ಲಾಸ್ ಅಷ್ಟೇ, ಇಲ್ಲಿ ಯಾವುದೇ ನಾನು ಎಕ್ಸ್ಪ್ಲನೇಷನ್ಸ್ ಕೊಡ್ತಾ ಇಲ್ಲ.
ಸೊ ನೀವು ಇದನ್ನ ಕಲಿಯೋದ್ರ ಜೊತೆಗೆ ಬೇರೆ ಭಾಷೆಗಳ ಕಡೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಹೋಗಿ, ಆವಾಗ ನಿಮಗೆ ಬೇರೆ ಭಾಷೆಗಳಲ್ಲಿ ಸ್ಕೋರ್ ಆಗುತ್ತೆ, ಇಲ್ಲೂ ಸಹ ಸ್ಕೋರ್ ಆಗ್ತಾ ಹೋಗುತ್ತೆ. ಎಸ್ ಸ್ನೇಹಿತರೆ, ಇನ್ನ ಈ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಏನೇ ಒಂದು ಪ್ರಶ್ನೆಗಳಿದ್ರು ಅಥವಾ ಈ ಏನು ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿದ್ರು ನೀವು ನಮ್ಮ ವಾಟ್ಸ್ಆಪ್ ಗ್ರೂಪ್ ಅನ್ನ ಜಾಯ್ನ್ ಆಗ್ಬೋದು. ಅಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ನ ಲಿಂಕ್ ಅನ್ನು ನಾನು ಇದೇ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ಅಲ್ಲಿ ನೀವು ಹೋಗಿ ಜಾಯ್ನ್ ಆಗ್ತಾ ಹೋದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ನ ಜಾಯ್ನ್ ಆಗ್ಬೋದು. ಅಲ್ಲಿ ನಿಮಗೆ ಏನೇ ಡೌಟ್ಸ್ ಇದ್ರೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ಇಲ್ಲಾಂದ್ರೆ ಅಲ್ಲಿ ಹೆಚ್ಚಿನ ಒಂದು ಭಾವಿ ಶಿಕ್ಷಕರಿದ್ದಾರೆ, ಅವರು ಸಹ ನಿಮಗೆ ಸಹಾಯವನ್ನ ಮಾಡ್ತಾ ಹೋಗ್ತಾರೆ. ನಿಮ್ಗೆ ಏನೇ ತೊಂದರೆಗಳಿದ್ರು ಅವರು ನಿಮ್ಗೆ ಸಹಾಯ ಮಾಡ್ಕೊಡ್ತಾರೆ ಹೋಗ್ತಾ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಹಿಂದಿನ ತರಗತಿ. ಇದೇ ರೀತಿಯ ಮತ್ತಷ್ಟು ತರಗತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಸ್ನೇಹಿತರೆ. ನಿಮಗೆಲ್ಲರಿಗೂ ಧನ್ಯವಾದಗಳು.